ಎಲ್ಲರಿಗೂ ನಮಸ್ಕಾರ. ನಾನು Nandini, Learn with Nandini ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹಿಂದಿನ ತರಗತಿಯಲ್ಲಿ ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಕನ್ನಡ ವರ್ಣಮಾಲೆಯ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ, ಹಾಗೆ ಸ್ವಲ್ಪ ಭಾಷೆಯ ಬಗ್ಗೆ ಚುಟುಕಾಗಿ ಹೇಳ್ಕೊಟ್ಟಿದ್ದೆ. ಈಗ ಭಾಷೆ ಪ್ರಪಂಚದಲ್ಲಿ 4000 ಭಾಷೆಗಳಿದೆಯಂತೆ. ಆ ಕಾಲಕ್ಕೆ, ವಂಶಕ್ಕೆ, ಪ್ರದೇಶಕ್ಕೆ ತಕ್ಕಂತೆ ಭಾಷೆಗಳನ್ನ ಮಾತಾಡ್ತಾರೆ. ಭಾಷೆ ಒಂದೊಂದು ಪ್ರದೇಶಕ್ಕೆ ಹೋದಾಗಲೂ ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ. ಈಗ ನಾವು ವರ್ಣಮಾಲೆಯ ಬಗ್ಗೆ ನಾನು ಹಿಂದಿನ ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅಲ್ಲಿ ವರ್ಣಮಾಲೆಯ ನಂತರ ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದು ಒಂದನೇ ತರಗತಿಯಲ್ಲಿ ಬೇಸಿಕ್ಕಿಗೆ ಬೇಕಾದಂತಹ, ಅಂದ್ರೆ ಮಕ್ಕಳಿಗೆ ಹೇಳಿಕೊಡುವಂತಹ ಒಂದು ಅಕ್ಷರಗಳು, ಕಾಗುಣಿತಾಕ್ಷರಗಳು ಯಾವ ರೀತಿಯಲ್ಲಿ ಉಚ್ಚಾರಣೆ ಮಾಡ್ತಾರೆ ಅನ್ನುವುದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. 8, 9, 10ನೇ ತರಗತಿಯವರೆಗೂ ಕೂಡ ಬಹಳ ಉಪಯುಕ್ತವಾದುದು. ಹಾಗೆಯೇ SDA, FDA ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಬಹಳ ಉಪಯುಕ್ತವಾದುದು. ಈಗ CET ಬರೆಯುವಂತಹ ಮಕ್ಕಳಿಗೂ ಕೂಡ ಸಂಸ್ಕೃತವನ್ನು ತೆಗೆದುಕೊಂಡಿರ್ತಾರೆ ಹೈಸ್ಕೂಲಲ್ಲಿ, ಅಂತ ಮಕ್ಕಳಿಗೂ ಕೂಡ ಇದು ಕನ್ನಡ ಒಂದು ಪರೀಕ್ಷೆಯನ್ನ ಬರೀಲಿಕ್ಕೆ ಕೊಡ್ತಾರೆ ಅವರಿಗೆ, ಅದಕ್ಕೂ ಕೂಡ ಇದು ಬಹಳ ಉಪಯುಕ್ತವಾದುದು. ಈ ಒಂದು ನನ್ನ ಒಂದು ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಕಮೆಂಟ್ಸ್ ಅನ್ನ ಹಾಕಿ. ಈಗ ನಾನು ವರ್ಣಮಾಲೆಯ ಮುಂದಿನ ಭಾಗವನ್ನ ನಾನು, ಇದು ಎರಡನೇ ಭಾಗವನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಮೊದಲು ನಾವು ಗುಣಿತಾಕ್ಷರಗಳು. ಗುಣಿತಾಕ್ಷರಗಳು ಎಂದರೇನು? ವ್ಯಂಜನಗಳಿಗೆ ಸ್ವರಗಳು ಸೇರಿ ಗುಣಿತಾಕ್ಷರ. ಗುಣಿತಾಕ್ಷರ, ವ್ಯಂಜನಗಳಿಗೆ ಸ್ವರಗಳು ಸೇರಿ ಗುಣಿತಾಕ್ಷರ ಅಂತ ಹೇಳ್ತೀವಿ. ಈ ಗುಣಿತಾಕ್ಷರವನ್ನ ಯಾವ ರೀತಿ ಹೇಳಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಕ ಪ್ಲಸ್ ಅ ಕ, ಕ ತಲ್ಕಟ್ಟು ಕ, ಕ ಪ್ಲಸ್ ಅ ಕ ಕೀಲಿ ಕಾ, ಇಳಿಸೋದಿಗೆ ಹೀಗೆ ಇಳಿಸೋದು. ಕಾಗುಡ್ಸು ಕಿ, ಉಡ್ಸೋದು, ಕಿ ಹೀಗೆ ಉಡ್ಸೋದು. ಕಾಗುಡ್ಸು ಕಿ, ಕಾಗುಡ್ಸು ದೀರ್ಘ ಕಿ, ಕೀಗೆ ಈ ತರ ಒಂದು ದೀರ್ಘವನ್ನ ಹಾಕೋದು. ಕ ಪ್ಲಸ್ ಉ ಕಾಕೊಂಬುಕು, ಕಾಗೆ ಒಂದು ಕೊಂಬನ್ನ ಕೊಡುವಂಥದ್ದು. ಕ ಪ್ಲಸ್ ಉ ಕೊಂಬಿಗೆ ದೀರ್ಘವನ್ನ ಇದನ್ನ ಇಳಿಸೋದು ಅಂತ ಹೇಳ್ತೀವಿ. ಕ ಪ್ಲಸ್ ರು ಒಟ್ರಸಳೆ ಅಂತ ಹೇಳ್ತೀವಿ ಇದಕ್ಕೆ. ಕಾ ಒಟ್ರಸಳೆ ಕ್ರು. ಕ ಪ್ಲಸ್ ಎ ಏತ್ವ ಕೊಡೋದು, ಹೀಗೆ ಏತ್ವವನ್ನ ಕೊಡುವಂತಹದ್ದು. ಕಾಕೆ ತುಂದೀರ್ಘ ಕೆ, ಏತ್ವಕ್ಕೆ ನಾವು ದೀರ್ಘವನ್ನ ಕೊಡೋದು. ಕಾ I ತ್ವಾ ಕೈ, ಕ ಪ್ಲಸ್ I ಕಾ ಕೈ ತ್ವಾ ಕೈ. ಕ ಪ್ಲಸ್ ಓ ಕಾ ಕೌ ತ್ವಾ ಕೌ, ಒಂದು ಕೊಂಬನ್ನ ಕೊಟ್ಟು ಏತ್ವವನ್ನ ಕೊಟ್ಟಿ ಕೊಂಬನ್ನ ಕೊಟ್ಟಿ ಅದನ್ನ ಇಳಿಸೋದು. ಕ ಪ್ಲಸ್ ಓ ಕಾಕು ದೀರ್ಘ ಕೋ, ಇದಕ್ಕೆ ದೀರ್ಘವನ್ನ ಕೊಡುವಂಥದ್ದು. ಕ ಪ್ಲಸ್ ಔ ಕಾ ಕೌ ತ್ವಾ ಕೌ ಅಂತ ಹೇಳ್ತೀವಿ, ಔತ್ವವನ್ನ ಕೊಡುವಂತಹದ್ದು.
ಇಲ್ಲಿ ನಾವು ಮಕ್ಕಳಿಗೆ ಬೇಸಿಕ್ ಆಗಿ ಹೇಳ್ಕೊಡ್ಬೇಕು ಅಂತಂದ್ರೆ ಹೇಳ್ಕೊಟ್ಟಿರ್ತಾರೆ ಕ ಕ ಕಿ ಕಿ ಕು ಕು ಕೃ ಕೆ ಕೆ ಕೈ ಕೋ ಕೋ ಖೌ ಅಂತ ಹೇಳ್ಕೊಟ್ಟಿರ್ತಾರೆ. ಆದ್ರೆ ನಾವು ಮಕ್ಕಳಿಗೆ ಹೇಳ್ತಾ ಇರ್ತೀವಿ, ಕೊಂಬ್ ಕೊಡು, ದೀರ್ಘ ಕೊಡು, ಕೊಂಬ್ ಕೊಟ್ಟು ಅದನ್ನ ಇಳಿಸು, ಏತ್ವವನ್ನ ಕೊಡು, ಯಾವುದು ಬರಲ್ಲ ಅವರಿಗೆ. ಯಾಕೆಂದ್ರೆ ಕಾ ಕಾ ಕಿ ಕಿ ಕು ಕು ಅಂತ ಹೇಳ್ಕೊಟ್ಟಿರ್ತಾರೆ. ಆದ್ರೆ ಅದನ್ನ ಹೇಳ್ಬೇಕಾದ ರೀತಿ ಕಾ ತಲಕಟ್ಟು ಕ ನೋಡ್ರಿ, ತಲಕಟ್ಟನ್ನ ಕೊಡ್ಬೇಕು. ಕಾ ಕಲ್ಗಿಟ್ಟು ಕ, ಕ ಕೀಳಿ ಕ, ಕಾಗುಡ್ಸುಕಿ ಕಾಗುಡ್ಸಂದಿರ್ಗ ಕಿ, ಕಕಂಬುಕು ಕಕಂದೀರ್ಘ ಕು, ಕಾ ಒಟ್ಟ ಸೊಳೆ ಕೃ, ಕಾಕೆ ತ್ವಾಕೆ, ಕಾಕೆ ತೊಂದಿರ್ಗ ಕೆ, ಕಾಕೈ ತ್ವಾಕೈ, ಕಾಕೋ ತ್ವಾಕೌ, ಕಾಕೋ ತೊಂದಿರ್ಗ ಕೋ, ಕಾಕೋ ತ್ವಾಕೌ, ಕಾ ಒಂದ್ ಸೊನ್ನೆ ಕಂ, ಕಾ ಎರಡ್ ಸೊನ್ನೆ ಕಹ ಅಂತ ಹೇಳ್ತೀವಿ. ಹೀಗೆ ಕಾ ಒಂದ್ ಸೊನ್ನೆ ಕಂ, ಕಾ ಎರಡ್ ಸೊನ್ನೆ ಕಹ. ಈಗ ನೆಕ್ಸ್ಟ್ ನಾವು ಸಂಯುಕ್ತಾಕ್ಷರಕ್ಕೆ ಹೋಗೋಣ. ಸಂಯುಕ್ತಾಕ್ಷರಗಳನ್ನ ರೂಢಿಯಲ್ಲಿ ನಾವು ಒತ್ತಕ್ಷರ ಅಂತ ಹೇಳ್ತೀವಿ. ಎರಡು ಅಥವಾ ಅದಕ್ಕಿಂತ ಹೆಚ್ಚು ಸಂಖ್ಯೆಯ ವ್ಯಂಜನಗಳು ಬಂದರೆ ಅದನ್ನು ನಾವು ಒತ್ತಕ್ಷರ, ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ, ಒಂದು ಸಜಾತಿಯ ಸಂಯುಕ್ತಾಕ್ಷರ, ಎರಡು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಸಜಾತಿಯ ಸಂಯುಕ್ತಾಕ್ಷರ ಒಂದೇ ಜಾತಿಯ ಎರಡು ವ್ಯಂಜನಗಳು ಬಂದರೆ ಅದನ್ನು ನಾವು ಸಜಾತಿಯ ಅಂತ ಹೇಳ್ತೀವಿ. ನೋಡ್ರಿ, ಇಲ್ಲಿ ಕಾಗೆ ಕಾವತ್ ಬಂದಿದೆ, ನಾಗೆ ನಾವತ್ತು, ನಾ ಅಕ್ಷರದೇ ವ್ಯಂಜನಾಕ್ಷರದೇ ಇಲ್ಲಿ ಒತ್ತಕ್ಷರ ಬಂದಿದೆ. ಇಲ್ಲಿ ನೋಡಿ, ಕ ಪ್ಲಸ್ ಅ, ಕ ಪ್ಲಸ್ ಕ ಅ, ಕ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ. ನೋಡ್ರಿ, ಅಕ್ಕ. ಇಲ್ಲಿ ಈ ಆನ ಕೊಡ್ಲಿಲ್ಲ ಅಂದಿದ್ರೆ ನಾವೇನಾಗುತ್ತೆ, ಕ ಅಂತಾನೆ ಆಗ್ಬಿಡುತ್ತೆ, ಅಕ್ಕ ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ಆ ಅನ್ನ ಕೊಟ್ರೆ ಇಲ್ಲಿ ಅಕ್ಕ. ಅಣ್ಣ ನೋಡಿ, ಆ ಪ್ಲಸ್ನ ಪ್ಲಸ್ನ ಪ್ಲಸ್ ಅ, ಅಣ್ಣ ಅಂತ ಹೇಳ್ತೀವಿ. ಅಂದ್ರೆ ಒಂದೇ ಜಾತಿಯ ಒತ್ತಕ್ಷರಗಳು ಬಂದರೆ ಅದನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಹೇಳ್ತೀವಿ. ಈಗ ವಿಜಾತಿಯ ಸಂಯುಕ್ತಾಕ್ಷರಗಳು. ವಿಜಾತಿಯ ಸಂಯುಕ್ತಾಕ್ಷರಗಳು ಅಂದ್ರೆ ಆ ವ್ಯಂಜನಾಕ್ಷರಕ್ಕೆ ಬೇರೆ ಅಕ್ಷರ, ಅಂದ್ರೆ ಬೇರೆ ವ್ಯಂಜನಗಳು ಒತ್ತಕ್ಷರಗಳು ಬಂದರೆ ಅದನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ನೋಡ್ರಿ, ಬ ಕಾಗೆ ತಾವತ್ ಬಂದಿದೆ, ಭಕ್ತ ಅಂತ ಹೇಳ್ತೀವಿ. ಬ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ತ ಪ್ಲಸ್ ಅ, ಭಕ್ತ. ಇಲ್ಲಿ ನೋಡಿ ಸ್ತ್ರೀ, ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಇ ಅನ್ನುವಂಥದ್ದು ಸ್ತ್ರೀ ಅಂತ ಹೇಳ್ತೀವಿ. ಈ ರೀತಿಯಾಗಿ ಇಲ್ಲಿ ಗುಣಿತಾಕ್ಷರ, ಸಂಯುಕ್ತಾಕ್ಷರ, ಅದರಲ್ಲಿ ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ನಂತರ ಈಗ ನಾವು ಆ ಇಂದ ಮಹಾವರೆಗೂ ಯಾವ ಕಂಠದಲ್ಲಿ ಉಚ್ಚಾರಣೆ ಮಾಡ್ತೀವಿ ಅನ್ನೋದನ್ನ ನಾನು ತಿಳಿಸಿಕೊಡ್ತೀನಿ. ಇದು ಬಹಳ ಉಪಯುಕ್ತವಾದಂತಹ ಒಂದು ಲೆಸನ್ ಇದು. ಇದ್ರ ಬಗ್ಗೆ ತಿಳ್ಕೊಂಡಷ್ಟು ಬಹಳ ಒಳ್ಳೆಯದು. ಯಾಕೆಂದ್ರೆ compitative exam ತುಂಬಾ ಕೊಡ್ತಾ ಇರ್ತಾರೆ. ಔ, ಓ, ಔ ಯಾವ ಕಂಠದಿಂದ ಉಚ್ಚಾರಣೆ ಮಾಡಲಾಗುತ್ತೆ, ಎ, ಎ, ಹೈ ಇದನ್ನೆಲ್ಲ ಯಾವ ರೀತಿ ಉಚ್ಚಾರಣೆ ಮಾಡ್ತಾರೆ ಅನ್ನೋದನ್ನ ನಾನು ಈಗ ತಿಳಿಸ್ಕೊಡ್ತೀನಿ. ನಮಸ್ಕಾರ.